ಹಾಯ್, ಬನ್ನಿ ಬನ್ನಿ, ಹೇಗಿದ್ರಿ? 4 ಗಂಟೆಗೆ ಲೈವ್, 10 ಗಂಟೆಗೆ ಆಗಲ್ಲ ಇನ್ನು ಮುಂದೆ. 10 ಗಂಟೆಗೆ ನೆಟ್ವರ್ಕೇ ಇರಲ್ಲ ಇಲ್ಲಿ ಊರಾಗೆ. ಅದಕ್ಕಾಗಿ ಮಾಡ್ಕೊಳ್ಳೋದಿದ್ರೆ 4 ಗಂಟೆಗೆ ಒಂದು ತಾಸು ಮಾಡಿಕೊಂಡು ಆಮೇಲೆ ಎಂಡ್ ಆಗಿಬಿಡೋದೆ. ಕೆಲಸನೂ ಇರುತ್ತೆ ಸಂಜೆಗೆ.
आनी आसा.
ಇದೆ.
उमेश जालो आसा जालो मागीर हांव आनी परत ना आतां.
ಕೆಲಸನೂ ಇರುತ್ತಾ, ಕೆಲಸ ಜೊತೆಗೆ ರಾತ್ರಿಗೆ ಥಂಡಿನೂ ಬೇರೆ ಮತ್ತು ನೆಟ್ವರ್ಕು ಇರಲ್ಲ. ಹಾಗಾಗಿ ನನ್ನ 4 ಗಂಟೆ ಲೈವನ್ನು ಚಾಲು ಇಟ್ಕೊಳ್ಳೋದು, ಹತ್ತಿರದ ಬಂದ್ ಮಾಡಬೇಕು ಅಂತ. ಆಮೇಲೆ ವಿಶೇಷ ಟುಗೆದರ್ ಲೈವ್ ಒಂದು ಮಾಡೋದು. ಹೇಗಿದ್ದೀರಿ ಸುಲಕ್ಷ ಸಿಸ್ಟರ್? ನೀವು ಹೇಳಿ ಹೇಗಿದ್ದೀರಿ ಅಂತ. ನಾನು ಆರಾಮಾಗಿದ್ದೀನಿ, ಹೇಗೋ ನಡೀತಾ ಉಂಟು ಅಷ್ಟೆ. ಟೀ ಕಾಫಿ ಇಲ್ಲ, ಮಾಡಬೇಕು ಈಗ, ಟೀ ಕಾಫಿ ಮಾಡಬೇಕು. 4 ಗಂಟೆ ಲೈವ್ ಆಗಿದ್ದಕ್ಕೆ ಲಘುಸ್ ಬಂದೆ ನಾನು ಕೂಡ. 10 ಗಂಟೆಗೆ ಸಿಕ್ಕಾಪಟ್ಟೆ ಜನರಿಗೆ ನಿದ್ದೆ ಒಂದು ಬೇರೆ ಬಂದಿರುತ್ತೆ. ಎಲ್ಲ ಹೆಂಗಸರು ಎಲ್ಲ ಮನಗೋ ಟೈಮು. ನಾನು ಆ ಟೈಮ್ನಲ್ಲಿ ಲೈವ್ ಮಾಡೋ ಟೈಮ್ನಲ್ಲಿ ಬರಬೇಕಲ್ಲ ಅಂತ ಬರ್ತಾರೆ. ಹಾಗಾಗಿ ಮತ್ತು ಎಲ್ಲರಿಗೂ ತ್ರಾಸು ಬೇರೆ ಆಗುತ್ತೆ. ಹಾಗಾಗಿ 4 ಗಂಟೆದು ಮತ್ತು ವಿಶೇಷ 6 ಗಂಟೆ ಲೈವ್ ಮಾಡೋದು ಶನಿವಾರ. ಅವರು ಬಿಜಿ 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 ಎಲ್ಲ ಈಗ ಕೆಲಸದ ಮೇಲೆ. ದರ್ವಾಜ ಕಡೆ ಗೌರವ ಮೇಲೆ ಇಲ್ಲ ಹೋದರು, ಯಾರೋ ಬಂದರು ಹೋದರು. ಹೇಗಿತ್ತು ಕಾಶ್ಮೀರ ಜರ್ನಿ? ನೆನ್ಪಿಡೋ ಆಗಿತ್ತಾ?
फाल्यां पयश ना हा, आत्तां सांगता, फाल्यां पयश आनी देव मेळचे बी तुमीच. जंगल काम करने म्हाका बी जीवन आसा.
ಮಾಡ್ಚ.
ಅಡ್ ನೋಡಿ.
ಹಾಯ್ ಸಿಸ್ಟರ್, ಹೇಗಿದ್ದೀರಿ?
तरी वच. तेन्ना हांव बी वयतलो तेगेले घराकूच.
ವನಿತಾ ಅಕ್ಕ, ನಾನು ಕಾಫಿ ಟೀ ಕುಡಿಯಲ್ಲ, ನಿಮ್ಮದು ಆಯಿತಾ?
मागीर भावा थोडी वयता हांव. ते कट्ट्यार बसून उलयतले येतलें हांव बी. हय, तुमगेले खातीर हांव वयता चडशें, हांव वयता चडशें.
ಲೈವ್ WH 0 ತೋರಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ.
कितें गरज पडला म्हाका तुमगेले खातीर?
ಲೈವ್ WH 0 ತೋರಿಸುತ್ತೆ ಅಂದರೆ ಅರ್ಥ ಆಗೋದಿಲ್ಲ. ಅಂದರೆ ಅದು ಇವತ್ತು ತೋರಿಸಿದ್ದು ಪಬ್ಲಿಕ್ಕಿಗೆ ಬಂದ ಮೇಲೆ ಯೂಟ್ಯೂಬ್ ತಗೊಳತ್ತೆ, ತಗೊಂಡ ಮೇಲೆ ಅದನ್ನು ಜೀರೋನೇ ಮಾಡುತ್ತೆ, ಅಲ್ಲಿ ಮತ್ತೆ ಇರೋದಿಲ್ಲ. ನಿಮ್ಮದು ಯಾವುದಾದ್ರು ಅರ್ನ್ ಒಳಗೆ ತೋರಿಸ್ಲಿಕ್ಕೋಸ್ಕರ ಲೈವಿನ WHನ್ನು ಯೂಟ್ಯೂಬ್ ತಗೊಳತ್ತೆ. ಪಬ್ಲಿಕ್ಕಾಗಿ ಸುಮಾರು 2 ತಾಸಿನ ನಂತರ ಅದನ್ನು ಜಮಾ ಮಾಡ್ಕೊಳ್ಳುತ್ತೆ, ಆಮೇಲೆ ಅದನ್ನು ಜೀರೋ ಮಾಡಿಡುತ್ತೆ. ಆ ಜೀರೋ ಮಾಡಿರೋದು ಯಾಕಂತ ಅಂದರೆ ನಿಮಗೇನಾದರೂ ಆ ವಿಡಿಯೋನ ಜನ ನೋಡಿದ್ರೆ ಸಪ್ರೇಟಾಗಿ ನಿಮಗೆ WH ಅದರಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ನಿಮಗೆ ಲೈವ್ ಮಾಡಿದಾಗ ಸಿಕ್ಕಂಥ WH ಆ ಟೈಮ್ನಲ್ಲಿ ಕಾಯಮ್ಮಾಗಿ ಅಲ್ಲಿ ಉಳಿಯೋದಿಲ್ಲ. ಇದ್ದು ಇದ್ದು ಏನೋ ಒಂದು 3-4 ತಾಸು ಇರ್ಬೋದು ಅಷ್ಟೇ. ಅದರ ನಂತರ ಯೂಟ್ಯೂಬ್ ಜಮಾ ಮಾಡ್ಕೊಳ್ಳುತ್ತೆ. ನಾನು ಕಾಶ್ಮೀರಕ್ಕೆ ಹೋಗಿದ್ದೆ.
ಅಣ್ಣ ಅತ್ತಿಗೆ ತುಂಬ ಮಾತು ಜೋರಾಗಿದೆ. ಓ ಇಲ್ಲ ಇಲ್ಲ, ಜೋರು ಅಂಥದ್ದೇನೂ ಇಲ್ಲ, ಕೆಲಸದ್ದೇನೋ ಮಾತಾಡ್ತಾ ಇದ್ದೆ ಅಷ್ಟೇ. ಹೌದು, ನಮ್ಮ ಅಣ್ಣ ಅತ್ತಿಗೆ ಒಂಥರ ಕಾಲ. ಇಲ್ಲ, ಹಾಗೇನಿಲ್ಲ, ಕೆಲಸದ ಮೇಲೆ ಏನೋ ಒಂದು ಹೇಳ್ತಾ ಇದ್ದೆ, ಈ ಥರ ಕೆಲಸ ಬೇಕಾಗಿತ್ತು, ಈ ಥರ ಆಗಿಲ್ಲ ಅಂತ. ಹಾಗಾಗಿ ಸೂಪರ್ ಸ್ಟಾರ್ ರಜನಿಕಾಂತ್, ಧನ್ಯವಾದಗಳು, ಧನ್ಯವಾದಗಳು, thank you. ಹೌದು, ಕೇಳಿದೆ ವನಿತಾ ಅಕ್ಕ. ನಾನು ದಾಂಡೇಲಿ, ಉತ್ತರ ಕನ್ನಡ. ನಿಮ್ಮ ಬ್ಯಾಂಕ್ ಟೈಗರ್ ಊರಿನ ಸಮೀಪ. ನಿಮ್ಮ ಬ್ಯಾಂಕ್ ಟೈಗರ್ ಊರಿನ ಸಮೀಪ. ಯಾರು, ವಸಂತ ಸಿಸ್ಟರ್ದ, ವನಿತಾ ಸಿಸ್ಟರ್ದ? ಹ್ಞೂ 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 thank you.
ಸಿಸ್ಟರ್, ನೀವು ಲೈವ್ ಮಾಡ್ತೀರಾ? ಮಾಡ್ತಾರೆ ಅವರು ಮಧ್ಯ ಮಧ್ಯದಲ್ಲಿ.
जावच नाका, म्हाका बी आसा. जेव्हा तुम्ही तिथं पळयता तशें जावच नाका म्हणटा. पळयता बसला
Kannada Kasturi, Kannada Kasturi, Kannada Kasturi. Bharat ಮಾತೆ, ಭಾರತ ಮಾತೆ, ಭಾರತ ಮಾತೆ. Change, change, change.
पदे पदे म्हणूच नाका म्हाका. हांव बऱ्या खातीर केल्लो, बऱ्या खातीर केल्लो म्हूण. बऱ्या खातीर बी करच नाका, वायटा खातीर बी करच नाका.
Brother, Jaya sister ಒಂದು ಪ್ರಶ್ನೆ ಕೇಳಿದ್ರ ಮೇಲೆ ಹೋಯಿತು, ಹೌದಾ?
पळोवचे खातीर बी करच नाका. तुगे खातीर पळय चोट खंय तरी चल.
ಹಾಯ್ ಮುದ್ದು ಕೃಷ್ಣ.
एक रुपये दिवच नाका, एक रुपये
ಲೈವಲ್ಲಿ WH less ಆಗತ್ತೆ ಬ್ರೋ. ಲೈವಲ್ಲಿ WH less ಆಗತ್ತೆ ಅಂದರೆ ಸಿಕ್ಕಷ್ಟು ಪೂರ್ತಿ ಸಿಗೋದಿಲ್ಲ. ಅದಕ್ಕೆ ನೂರಾರು ಕಾರಣಗಳಿದ್ದಾವೆ. ಅದೇ ಪ್ರಶ್ನೆ ಆದರೆ ಉತ್ತರ ಕೊಡ್ತೀನಿ ಕೇಳಿ. ಈಗ ಲೈವ್ ಮುಗಿದ ತಕ್ಷಣ ಪಬ್ಲಿಕ್ಕಿಗೆ ಬರೋಕ್ಕಿಂತ ಮೊದಲು ನಿಮ್ಮದು ಸ್ಕ್ರೀನ್ಶಾಟ್ನಲ್ಲಿ 10 ತಾಸು ಅಂತ ಸಿಕ್ಕರೆ ಆ 10 ತಾಸು ನಿಮಗೆ ಲೈವ್ ಪಬ್ಲಿಕ್ ಆದಾಗ ಇರೋದಿಲ್ಲ. 5 ತಾಸು 6 ತಾಸು ಅಂತ ಸಿಗತ್ತೆ ಅಷ್ಟೇ. ಅದೇ ಅಲ್ವಾ ನೀವು ಕೇಳ್ತಿರೋದು? ಅದಕ್ಕೆ ಕಾರಣ ಒಳ್ಳೆಯ ರೀತಿಯ ಮೆಸೇಜು ಲೈವಲ್ಲಿ ಬಂದಾಗ ಮತ್ತು ಲೈವಲ್ಲಿ ಕೊನೆ ಉಳೆವರೆಗೂ ಇರಬೇಕು. ಅಂದರೆ ಮಧ್ಯದಲ್ಲಿ ಒಂದು 10 ನಿಮಿಷನಾದರೂ ಇರಬೇಕು. 10 ನಿಮಿಷನಾದರೂ ಇಲ್ದೇ ಹಾಗೆ ಬಂದು ಮೆಸೇಜ್ ಹಾಕೋದು ಹೊರಗೆ ಹೋಗೋದು, ಮೆಸೇಜ್ ಹಾಕೋದು ಹೊರಗೆ ಹೋಗೋದು ಮಾಡಿದ್ರೆ ಒಳಗೆ ಬಂದು ಮೆಸೇಜನ್ನು ಹಾಕೋದ್ರ ಜೊತೆಗೆ ಎಷ್ಟೋ ತನಕ ಇರ್ತೀರಿ, ಏನು ಮಾಡ್ತೀರಿ ಅನ್ನೋದೆಲ್ಲ ಯೂಟ್ಯೂಬಿಗೆ ಗೊತ್ತಾಗತ್ತೆ. ಹಾಗಾಗಿ ಆ ಟೈಮ್ನಲ್ಲಿ ಅರ್ಜೆಂಟ್ನಲ್ಲಿ ನಾವು ಲೈವ್ ಮಾಡ್ತಿರ್ತೀವಲ್ವ, ಆ ಲೈವಿನ ಪೂರ್ತಿ ಫುಟೇಜ್ ನೀವು ಇಷ್ಟು ಮಾಡಿದ್ದೀರಾ ಅಂತ ಕೊಟ್ಬಿಡತ್ತೆ ಅರ್ಜೆಂಟ್ನಲ್ಲಿ. ಒಂದು ಲೆಕ್ಕಾಚಾರ ಬೇಕಲ್ವ ನಮಗೂ. ಹಾಗಾಗಿ ಅದರ ನಂತರ ಕಸ ಕಡ್ಡಿ ಎಷ್ಟೋ ತನಕ ಯಾರಿದ್ದರು, ಏನು ವೇಸ್ಟ್ ಮಾಡಿದ್ರು ಅಥವಾ ಯಾವ ರೀತಿ ಮೆಸೇಜ್ ಮಾಡಿದ್ದಾರೆ ಅದನ್ನೆಲ್ಲ ನೋಡಿಕೊಂಡು ನಾನು ಈಗ ಬಂದೆ ಬನ್ನಿ ಆ ಉಳಿದಿರೋಂಥ WHನ್ನು ಕೊಡುತ್ತೆ. ಹಾಗಾಗಿ ಸ್ಕ್ರೀನ್ಶಾಟ್ನಲ್ಲಿ ನಿಮಗೆ ತೋರಿಸಿದಂಥ WHಗೂ ಆ್ಯಡ್ ಆದಾಗ ಬರುವಂಥ WHಗೂ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಅದು ಅಷ್ಟೇ ಇರೋದಿಲ್ಲ.
BPR ಬನ್ನಿ ಬನ್ನಿ ಮಂಜುನಾಥ್ ಬ್ರದರ್ ಬನ್ನಿ, thank you. 10 ಗಂಟೆಗೆ ಲೈವ್ ಮಾಡಲಿಕ್ಕೆ ಆಗಲ್ಲ ಬ್ರದರ್, ನೆಟ್ವರ್ಕ್ ಇರೋದಿಲ್ಲ. ಒಂದು ಕಪ್ಪು ಜನನೂ ಆ ಟೈಮಿಗೆ ಅಷ್ಟು ಗೊತ್ತು ಕೊಡೋದಿಲ್ಲ. ಹಾಗಾಗಿ 4 ಗಂಟೆಗೆ ಲೈವ್ ಮಾಡೋಣ ಸಾಕು ಅಂತ ಮಾಡಿದೆ. 4 ಗಂಟೆಗೆ ಒಂದು ಸ್ವಲ್ಪ ಲೈವ್ ಮಾಡ್ಕೊಳ್ಳೋದು, ಬಿಟ್ಬಿಡೋದು ಅಂತ. 10 ಗಂಟೆ ಲೈವಿಗೆ ಜನ ಕೂಡೋದಿಲ್ಲ. ಮೊದಲು ಕೂಡ್ತಿದ್ರು, ಆ ಟೈಮ್ನಲ್ಲಿ ಜನ ಇದ್ದರು, ಬರ್ತಿದ್ರು. ಈಗ ಜನ ಬರೋದಿಲ್ಲ. BPR ಬ್ರದರ್ದು ಬಿಡಿ, ಒಲ್ಲಕ್ಕೆ ನಡೀತಾ ಇದೆ. ನಾನು ಕೆಳಗಡೆ ನೋಡೋದಕ್ಕೆ ಮೇಲೆ ನೋಡೋದಕ್ಕೆ ಆಗ್ತಿಲ್ವಾ? ಹೌದು ವನಿತಾ ಅಕ್ಕ, ಲೈವ್ ಮಾಡ್ತೀನಿ, ಅಪರೂಪ. ಈಗ ಹುಣ್ಣಿಮೆ, ಆಗ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಅನ್ನುವ ಹಾಗೆ. ಹಾಂ, ಅಂದರೆ ಈ ತಿಂಗಳಲ್ಲಿ ಸ್ವಲ್ಪ ಲೈವ್ ಮಾಡೋರಿಗೂ ವಿಡಿಯೋ ಹಾಕೋರಿಗೂ ಸ್ವಲ್ಪ ಸುಲಕ್ಷ ಸಿಸ್ಟರ್ ಥೋಡ ಪ್ರಾಬ್ಲಮ್ಮೇ. ಕಾರಣ ಮೆಸೇಜ್ಗಳಿಗೂ ಮತ್ತು WHಗೂ ಅಗತ್ಯವಾಗಿ ಅಷ್ಟು ಇರೋದಿಲ್ಲ. ಬ್ರದರ್ ನಮ್ಮದು WH ಚೆನ್ನಾಗಿಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ, ಇರಲಿ. ನಿಮಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ ಮಾಡಿ. ಈಗೆಲ್ಲ 100ರಿಂದ 150 ಜನ ಲೈವ್ ಮಾಡ್ತಾರೆ, ಯಾರಿಗೂ ಹೋಗೋಕ್ಕಾಗಲ್ಲ. ಹೌದು, ಅದೇ ಥರ ಆಗಿದ್ದಕ್ಕೆ. ಬ್ರೋ ಏನು ವರ್ಕ್ ಮಾಡ್ತಾ ಇದ್ದೀರಾ ಈಗ? ನಾನು ಮೊದಲು ಗೋಲ್ಡ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಈಗ ಗೋಲ್ಡ್ ಕೆಲಸದಲ್ಲಿ ಇಲ್ಲ. 1 ಗ್ರಾಮ್ ಗೋಲ್ಡ್ ಐಟಮ್ ಗೊತ್ತಾಗ್ತದಲ್ಲ ನಿಮಗೆ, ಬರ್ತವೆ ಮಾರ್ಕೆಟ್ನಲ್ಲಿ. ಅದಕ್ಕೆ ಸ್ವಲ್ಪ ಹೋಲ್ಸೇಲಲ್ಲಿ ಮಾಡಿಸಿ ಹೋಲ್ಸೇಲಾಗಿ ನಾನು ಮಾರಾಟಕ್ಕೆ ಕೊಡ್ತೀನಿ. ಈ ಥರದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ರಾಘವೇಂದ್ರ ಸರ್ಕಲ್ ಸ್ವಾಮಿ ಸ್ವಾಮಿ ಅಂತಿದ್ದಾರೆ. ಹಾಯ್ ಅಣ್ಣ, ಟೀ ಆಯಿತಾ? ಪ್ರೀತಿ ಸಿಸ್ಟರ್ thank you, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದ. ನಾನು 4 ಗಂಟೆಯ ಲೈವನ್ನು ಮತ್ತೆ ಮಾಡಲಿಕ್ಕೆ ಶುರು ಮಾಡಿದೆ. 10 ಗಂಟೆದು ಲೈವ್ ಬೇಡ ಅನ್ನಿಸ್ತು, ಹಾಗಾಗಿ 4 ಗಂಟೆಯ ಲೈವನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದೀನಿ ಈಗ. ಮೋನೋವೇ ಮೋನೋ ಇನ್ನೂ ಬಂದೇ ಇಲ್ಲ ಬ್ರದರ್, ಅದು ಗೆರೆ ತುಂಬೇ ಇಲ್ಲ, ವೇಟ್ ಮಾಡ್ತಾಯಿದ್ದೀನಿ. ಅದು ಎಷ್ಟೊತ್ತಿಗೆ ಗೆರೆ ತುಂಬತ್ತೋ ಏನೋ, ನಾನಂತೂ ಮುಗಿಸಿದ್ದೀನಲ್ವಾ, ವೇಟಿಂಗ್.
Manjunath brother thank you. Vanitha ಅಕ್ಕ ಅಂತಿದ್ದಾರೆ. ಹಾಗೆಯೇ ಬೋಲೋ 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 ಅಂತಿದ್ದಾರೆ. Thank you. ಮತ್ತೇನು ವಿಶೇಷ? ವಿಶೇಷ ಏನೂ ಇಲ್ಲ. ರಮ್ಯ ಸಿಸ್ಟರ್ ನಮಸ್ಕಾರ ಅಣ್ಣ ಅಂತ ಬಂದರು. ಬ್ಲೂ ಇಲ್ಲ ಅಲ್ವಾ ನಿಮಗೆ? ಕೊಟ್ಟಿದ್ದೀನಿ. ನಿಮಗೆ ಯಾವಾಗ ಆಗತ್ತೆ ಆವಾಗ ಮಾಡಿ ಅಣ್ಣ. ನಾನು ದಿನ ಬರ್ತೀನಿ ಅಂತ ಹೇಳಲ್ಲ, ಆದರೆ ನಿಮ್ಮ ಲೈವ್ ಇದ್ದಾಗ ನಾನು ಫ್ರೀ ಇದ್ದರೆ ಖಂಡಿತ ಬರ್ತೀನಿ. ಆದರೆ ಒಂದೆರಡು ವಿಡಿಯೋ ಮಾತ್ರ ಖಂಡಿತ ನೋಡ್ತೀನಿ. ನೋಡಿ ನೋಡಿ, ಹಾಗೇನಿಲ್ಲ, ನಾನು ನೋಡಲಿಕ್ಕೆ ಶುರು ಮಾಡ್ತೀನಿ. ಇವತ್ತು ಒಂದಿಷ್ಟು ಜನರ ವಿಡಿಯೋ ನೋಡಿದ್ದೀನಿ, ನಾನು ಮತ್ತೆ ಬರ್ತೀನಿ. ಓಕೆ ಓಕೆ. Kannada kasturi ಅಂತಿದ್ದಾರೆ. ಅಂತೂ ಈ ಲೈವಿಗೆ ಬರೋಕ್ಕೆ ಆಗತ್ತೆ ಅಣ್ಣ. ಓಕೆ, ಯಾಕಂದರೆ 10 ಗಂಟೆಯ ಲೈವು ಭಾಳ ರಾತ್ರಿ ಆಗುತ್ತೆ, ಜನರಿಗೆ ಸಮಸ್ಯೆ ಆಗುತ್ತೆ. Preethi sister thank you. ಬ್ಲೋವೇ thank you thank you. Akashadeepa ಧನ್ಯವಾದಗಳು. ಅದು ಯಾರು ಬ್ಲೂ ನನಗೂ ಗೊತ್ತಿಲ್ಲ, ಏನೋ ಬ್ಲೂ ಇದೆ, ಬೇರೆ ಯಾರೋ ಗೊತ್ತಿದ್ದವರೇ ಅವರು ಹೀಗೆ ಸಪೋರ್ಟ್ ಮಾಡ್ತಿದ್ದಾರೆ. ವಚನಗಳು ಸಿಸ್ಟರ್ ಬಂದರು, ಬನ್ನಿ ಬನ್ನಿ ಬನ್ನಿ, ಹೇಗಿದ್ದೀರಿ? ಬ್ಲೂ ಇಲ್ಲ ಅಲ್ವಾ, ಕೊಟ್ಟಿದ್ದೀನಿ ಸಿಸ್ಟರ್. Thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಆರೋಗ್ಯವಾಗಿದ್ದೀನಿ. ಪ್ರೀತಿ ಸಿಸ್ಟರ್ ಸೂಪರ್ ಅಂತಿದ್ದಾರೆ. ಬ್ಲೂ ಕೊಟ್ಟಿದ್ದೀನಿ. ವಚನಗಳು ಸಿಸ್ಟರ್ ನೈಸ್ ಅಂತಿದ್ದಾರೆ. ವಚನ ಸಿಸ್ಟರ್ ಹೇಗಿದ್ದೀರಾ? ಕಾಫಿ ಆಯಿತಾ? ಕಾಫಿ ಆಗಿದೆ. Thank you sister. Brother ನನಗೆ ಏನಾದರೂ ಸಲಹೆ ಕೊಡಿ ಬ್ರದರ್. ಮೊದಲು ಏನೂ ಗೊತ್ತಿರಲಿಲ್ಲ, ವೀಡಿಯೋಗಳನ್ನು ಈಗ ಹಾಕಲು ಸ್ಟಾರ್ಟ್ ಮಾಡಬೇಕು. ಹಾಕಿ, ವಿಡಿಯೋಗಳನ್ನು ಹಾಕಿ, ಒಳ್ಳೆಯ ಒಳ್ಳೆಯ ಕಂಟೆಂಟನ್ನು ಹುಡ್ಕೊಂಡು ವಿಡಿಯೋ ಮಾಡಿ, ದೊಡ್ಡ ವೀಡಿಯೋಗಳನ್ನು. ಮ್ಯೂಸಿಕ್ಕನ್ನು ಕ್ರೋಮ್ ಬ್ರೌಸರಿಂದ, ಅಂದರೆ ನಿಮ್ಮ ಚಾನಲಿನ ಕ್ರೋಮ್ ಬ್ರೌಸರ್ನಲ್ಲಿ ಓಪನ್ ಮಾಡಿ, ಅಲ್ಲಿ ಮ್ಯೂಸಿಕ್ ಇದೆ, ಒಂದಿಷ್ಟು ಮ್ಯೂಸಿಕ್ ಸಿಗ್ತವೆ. ಅಂದರೆ ಡಾಲರ್ ಚಿಹ್ನೆಯ ಕೆಳಗಡೆ ಒಂದಿಷ್ಟು ಗ್ಯಾಲರಿ ಇದೆ ಯೂಟ್ಯೂಬಿಂದು, ಅಲ್ಲೊಂದಿಷ್ಟು ಮ್ಯೂಸಿಕ್ಗಳು ಸಿಗ್ತವೆ. ಆ ಮ್ಯೂಸಿಕ್ಗಳನ್ನು ಹಾಕೋದಾದರೆ ಆ ಜಾಗದಲ್ಲಿ ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿ, ಅದರ ಜೊತೆಗೆ ವಾಯ್ಸ್ ಕೊಡ್ತೀರೋ ಅಥವಾ ನೀವು ಫೇಸ್ನಲ್ಲಿ ಮಾಡ್ತೀರೋ ಆ ಲೆಕ್ಕದಲ್ಲಿ ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿ. ಕಾಪಿ ರೈಟ್ ತೊಗೊಳ್ಳಿಕ್ಕೆ ಹೋಗಬೇಡಿ ಅಷ್ಟೇ. ಇನ್ನು ಏನಾದರೂ ಬೇಕಿದ್ದರೆ ಸಲಹೆಗಳನ್ನ ಕೇಳಿ ಹೇಳ್ತೀನಿ. ಅಣ್ಣ, ನನ್ನ ತಮ್ಮ ಅಮ್ಮನ ತಮ್ಮ ಕೂಡ ಬಂಗಾರದ ಕೆಲಸ ಮಾಡ್ತಾರೆ ಅಣ್ಣ, ನಾನು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಆ ಕೆಲಸ. ಹೌದಾ? ಭಾಳ ಇದಲ್ವಾ, ಒಂಥರ ಬೇಜಾರು ಬರುತ್ತೆ ಮಾಡ್ತಾ ಮಾಡ್ತಾ, ಸಣ್ಣ ಸಣ್ಣ ಕೆಲಸ ಅಲ್ವಾ ಸಿಸ್ಟರ್? ಹಾಗಿದ್ರೆ ನಿಮ್ಮ ಅಮ್ಮನ ತಮ್ಮ ಕೂಡ ಅದನ್ನೇ ಮಾಡ್ತಾರಾ? ಮಾಡಲಿ ಮಾಡಲಿ, ಒಳ್ಳೆಯದು. ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ವನಿತಾ ಸಿಸ್ಟರ್ ಅಂದರೆ ವಚನಗಳು ಸಿಸ್ಟರ್, ಚೆನ್ನಾಗಿರುವ ವಚನಗಳು ಸಿಸ್ಟರ್. ಹೌದು, ಇವತ್ತು ಕೂಡ ಅವ್ರದ್ದೊಂದು ಹಾಡನ್ನು ನೋಡಿದ್ದೀನಿ, ಸೂಪರ್ ಆಗಿದೆ, ಗುಡ್ ಅಂತ. ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ Vasantha thank you thank you. Kallakrishna bro blow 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 ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಹಾಕ್ತಾ ಇದ್ದಾರೆ ಎಲ್ಲರದನ್ನ ಮೆಸೇಜು. ಲೈಕ್ ಡನ್, ಧನ್ಯವಾದಗಳು. ವಚನಗಳು ಎಲ್ಲರೂ ನಮ್ಮ ಮನೆಗೆ ಬನ್ನಿ, ವಚನಾಮೃತದ ಸವಿ ಸವೀರಿ ಅಂತಿದ್ದಾರೆ. ಎಲ್ಲರಿಗೂ ನಮಸ್ತೆ. Ramesh sister thank you. ಸಿಗಾದಿ ಬನ್ನಿ ಬನ್ನಿ, ಹಾಯ್, ಹೆಂಗೆ? Kannada Kasturi thank you thank you thank you thank you thank you thank you. ಅಣ್ಣ ಊಟ ಆಯಿತಾ ಅಂತಿದ್ದಾರೆ. ಒಂದು ಸಲ ಬ್ಲೋ, ಹಾಂ ಹಂಗಂದರೆ ಎರಡು ಸಲ ಬ್ಲೋ, ಎರಡು. ಇದು ನಮ್ಮ ಗುಂಡಮ್ಮ ಅಂತ ಕಾಣುತ್ತೆ, ನನಗೆ ಗೊತ್ತಿದ್ದಾಗ ಅವರು ಈ ಥರ ಬರೆಯೋದವರೇ.
Vanitha sister thank you. ಮತ್ತೇನು ವಿಶೇಷ? ವಿಶೇಷ ಏನೂ ಇಲ್ಲ ಬ್ರದರ್. ಮೋನೋ ಯಾಕೆ ಆಗಿಲ್ಲ? ಮೋನೋ ಆಗಲಿಕ್ಕೆ ಗೆರೆ ತುಂಬಿಲ್ಲ, ಹಾಗಾಗಿ ವೇಟಿಂಗ್. ಜೈ ಹಿಂದ್, ಧನ್ಯವಾದಗಳು. ಮತ್ತೆ ರೂಲ್ಸ್ ಚೇಂಜ್ ಮಾಡ್ತಾರಂತೆ, ಬೇಗ ಮಾಡ್ಕೊಳ್ಳಿ. ಹೌದು, ಆದರೆ ತುಂಬಬೇಕಲ್ಲ ಬ್ರದರ್, ಏನು ಮಾಡೋದು? ಇಲ್ಲೋ 3 ಸಲ. ಹಾಂ, ಹಾಗಾದರೆ ಇದು ನಮ್ಮ ಗುಂಡಮ್ಮ. ಈಶ್ವರ ಪ್ರಿಯ ಹೂ ತುಂಬೆ ಅಂತಿದ್ದಾರೆ. ಇವ್ರ ಗ್ಯಾರಂಟಿ ನಮ್ಮ ಗುಂಡಮ್ಮ. 3ನೇ ಸಲ 4ನೇ ಸಲ ಅಂತ ಬರೆಯೋದು ಅವರೇ. ಯಾಕೆ ಅಣ್ಣ ಲೈವ್ ಕ್ಯಾನ್ಸಲ್ ಅಂತ ಹೇಳ್ತೀರಾ? ಇಲ್ಲ ಇಲ್ಲ, ಲೈವನ್ನು ಕ್ಯಾನ್ಸಲ್ ಅಂದರೆ ರಾತ್ರಿ 10 ಗಂಟೆಯ ಲೈವನ್ನು ಬೇಡ ಅಂತ. ನೆಟ್ವರ್ಕಿನ ಇಶ್ಯೂ ಕೂಡ ಬರ್ತಾ ಇದೆ. ಮತ್ತು 10 ಗಂಟೆಯ ನಂತರ ಎಲ್ಲ ಒಂದಿಷ್ಟು ಜನರಿಗೆ ಬರಲಿಕ್ಕೆ ಕೂಡ ಸಮಸ್ಯೆ ಆಗುತ್ತೆ, ಅವರಿಗೆ ಭಾಳ ಹೊತ್ತು ಇರಲಿಕ್ಕಾಗಲ್ಲ ಇದ್ರೂ ಕೂಡ. ನನಗೂ ಕೂಡ ಸಿಕ್ಕಾಪಟ್ಟೆ ಥಂಡಿ ಇಲ್ಲಿ, ರಾತ್ರಿ ಮಾಡ್ಕೊಂಡು ಕೂತ್ಕೊಳ್ಳಲಿಕ್ಕೂ ಆಗಲ್ಲ. ಹಾಗಾಗಿ 4 ಗಂಟೆಯ ಲೈವನ್ನೇ ಮಾಡ್ಕೊಂಡು ಹೋಗೋಣ ಅಂತ. 4 ಗಂಟೆಯ ಜೊತೆಗೆ ವಿಡಿಯೋ ಏನಾದರೂ ಇದ್ದರೆ ಮತ್ತು 10 ಗಂಟೆಯ ಮೇಲೆ ಯಾರಿಗಾದರೂ ಸಪೋರ್ಟಿಗಿದ್ದರೆ ಸಪೋರ್ಟಿಗೆ ಹೋಗೋಣ ಅಂತ ಅದ್ಲಿ ಬದಲಿ ಮಾಡ್ಕೊಂಡಿರೋದು ಅಷ್ಟೆ. Akashadeepa thank you, thank you. ಬೋಲು 4 ಸಲ. ಇರಲಿ. ನನಗೆ ತುಂಬ ಬೇಜಾರಾಗಿದೆ ಬ್ರದರ್, ನೀ ವ್ಯೂ ಬರ್ತಿಲ್ಲ, ಎಲ್ಲ ರೀತಿಯ ಚೆಕ್ ಮಾಡಿದೆ, ಪ್ರತಿದಿನ ವೀಡಿಯೋ ಹಾಕ್ತೀನಿ, 40-50 ಬರುತ್ತೆ. ಅದು ನಮಗೂ ಹಾಗೆ ಆಗುತ್ತೆ. ಆದರೆ ಒಳ್ಳೆಯ ಒಳ್ಳೆಯ ಕಂಟೆಂಟ್ ಅಂತ ಹಾಕಿದ್ರೆ, ಈಗ ನಾನು ವಿಚಾರ ಮಾಡಿ ಯಶ್ ಅವರದ್ದು ವಿಡಿಯೋ ಹಾಕಿದೆ, ಯಾವುದೇ ವಿಡಿಯೋ ಹಾಕಿದ್ರೂ 50-60 ಅದರ ಮೇಲೆ ಬರ್ತಾ ಇಲ್ಲ. ಆದರೆ ನಾನು ನನಗೆ ತಿಳಿದಾಗೆ ನಾನು ಬಿಗ್ ಬಾಸಿನ ವೀಡಿಯೋ ಯಾವಾಗ ಹಾಕ್ತೀನಿ ಆವಾಗ ಸ್ವಲ್ಪ ನನಗೆ ರನ್ ಆಗುತ್ತೆ. ಇವತ್ತು ಕೂಡ ಒಂದು ಬಿಗ್ ಬಾಸಿನ ವಿಡಿಯೋ ಹಾಕಿದ್ದೀನಿ, ಹತ್ತತ್ರ 300 ಓಡ್ತಾ ಇದೆ, ಒಳ್ಳೆಗೆ ಒಂದೊಂದೇ ಒಂದೊಂದೇ ತಗೊಳ್ತಾ ಇದೆ ಕ್ಯಾಚ್. ಹಾಗಾಗಿ ಒಳ್ಳೆಯ ಇರುವಂಥ ಕಂಟೆಂಟ್ಗಳನ್ನು ಹುಡುಕಿ ಹಾಕಬೇಕು ಅಷ್ಟೇ. ಇಲ್ಲ ಅಂದರೆ ಬೇಜಾರನೇ ಮತ್ತೆ ದಿನಾನೂ ಅದೇ ಆದರೆ ಭಾಳ ಸಮಸ್ಯೆ. ಜನ ಏನೋ ಸಾಧನೆ ಮಾಡ್ತೀವಿ ಅಂತ ಯೂಟ್ಯೂಬಿಗೆ ಬಂದು ವ್ಯೂವೇ ಬರೋದಿಲ್ಲ ಅಂದರೆ ಭಾಳ ಕಷ್ಟ. ಭಾರತ ಮಾತೆ ಭಾರತ ಮಾತೆ ಅಂತಿದೆ. Super super super. ಪ್ರೀತಿ ಬಾಂಗ್ ಅವರೇ, 428 ಗಂಟೆ ಬಾರಿಸಿ ಬಂದೆ, ಯಾಕಂದರೆ ಅಲ್ಲಿ ತುಳುನಾಡ ದೈವ ಕೋಲ ಅವರ ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡುತ್ತಂದೆ ಅಂತ ಕೇಳಿದೆ. ನಾನು ಆ ವಿಡಿಯೋ ನೋಡಿದ್ದೀನಿ, ಒಳ್ಳೇದಿದೆ ಅದು. ಹೌದು ವಚನ ಸಿಸ್ಟರ್, ತುಂಬ ಬೇಜಾರಾಗುತ್ತೆ. ಈಗ ಏನಾಗಿದೆ ಅಂತೇಳಂದರೆ 100 ಜನರು ಲೈವ್ ಶುರು ಮಾಡಿಕೊಂಡ್ರೆ 10 ಜನ ಸಪೋರ್ಟಿಗೆ ಇಲ್ಲ, ಹಾಗಾಗಿ ಆ ಥರ ಬರ್ತಾ ಇದೆ ಅಷ್ಟೇ. 4ನೇ ತಾರೀಕು ತನಕ ಅಪ್ಡೇಟ್ ಆಗಿದೆ, ಬೇಗ ನೋಡಿ ಚೆಕ್ ಮಾಡ್ಕೊಳ್ಳಿ. ಹೌದು ನೋಡಿದ್ದೀನಿ, 4ನೇ ತಾರೀಕಿನವರೆಗೂ ಅಪ್ಡೇಟ್ ಆಗಿದೆ. ಇನ್ನೂ 70 ತಾಸು ಇನ್ನೂ ಸೇರೋದಿದೆ ಅದಕ್ಕೆ. 5 ಸಲ ಬೌ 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 ಬೌ. ರೂಲ್ಸ್ ಏನು ಅಣ್ಣ ಚೇಂಜ್ ಮಾಡೋದು? ನಾನು ಚೇಂಜ್ ಮಾಡಿರೋದು ಅಷ್ಟೇ, ರೂಲ್ಸು ಅಂತೇನಿಲ್ಲ, ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಂದರೆ YT network ಭಾಳ ಸಮಸ್ಯೆ ಕೊಡ್ತಾ ಇದೆ, 2 ಬಾರಿ ಆಯಿತು ಈಗ ನೆಟ್ವರ್ಕ್ ಚೇಂಜ್ ಆಗ್ತಿದ್ದು. ಅಶ್ವತ್ಥಾಮ ಗುರುಗಳೇ thank you ನನ್ನ ಲೈವಿಗೆ ಬಂದಿದ್ದಕ್ಕೆ. 5ನೇ ಸಲ ಬೋ, 6ನೇ ಸಲ ಬೋ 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 thank you, 7 ಸಲ ಬೋ ಬೋ. ಆಕಾಶದೀಪ ನೀನೇ ಅದು 8 ಸಲ ಧನ್ಯವಾದಗಳು. ಭಾರತ ಮಾತೆ thank you. ಜೈ ಕರ್ನಾಟಕ ಮಾತೆ ಅಂತಿದೆ. ಅಶ್ವತ್ಥಾಮ ಬ್ರದರ್ ಯಾಕೆ ಬರ್ತಾ ಇಲ್ಲ ನಮ್ಮ ಲೈವಿಗೆ ಅಂತಿದ್ದಾರೆ. ಭಾಳಷ್ಟು ಕಡೆ ಹೋಗ್ತಾರೆ, ಆದರೆ ಒಂದೊಂದು ಬಾರಿ ಎಲ್ಲೋ ಸಿಗೋದಿಲ್ಲ ಅವರು ಅಷ್ಟೇ.
9 ಸಲ ಜೈ ಹಿಂದ್ ಅಂತಿದ್ದಾರೆ. Thank you, thank you, thank you. ಬರೋಣ ಬರೋಣ ನೋಡಿ ಬರೋಣ ಅಂತಿದ್ದಾರೆ. ನಿನ್ನೆ ನಾನು ನಿಮ್ಮ ಲೈವ್ಗೆ ಬಂದಿದ್ದೆ ಗುರುಗಳೇ, ಮೆಸೇಜ್ ಮಾಡ್ತಾನೆ ಇದ್ದೀನಿ, ನೀವು ಮಾತಾಡಲಿಲ್ಲ. ಶಂಕರ ಶಂಭು ಶಂಕರ ಶಂಭು ಅಂತಿದ್ದಾರೆ. ಅಶ್ವತ್ಥಾಮ ಅಣ್ಣ ನಮಸ್ಕಾರಗಳು, ಕಾಪಿ ಆಯಿತಾ ಅಂತಿದ್ದಾರೆ. ಯಾರೆಲ್ಲ ಹೊಸಬರು ಇದ್ದಾರೆ ಪ್ಲೀಸ್ ಕನೆಕ್ಟ್ ಆಗಿ ಪ್ಲೀಸ್ ಅಂತಿದ್ದಾರೆ. ರಮ್ಯಾ ಸಿಸ್ಟರ್, ಅಶ್ವತ್ಥಾಮ ಅಣ್ಣ ನಮ್ಮ ಚಾನಲ್ ನೋಡಿ ಏನಾದರೂ ಸಲಹೆ ಕೊಡಿ ಅಂತಿದ್ದಾರೆ. ವಸಂತ ಸಿಸ್ಟರ್, ವನಿತಾ ಸಿಸ್ಟರ್, ಎಲ್ಲಿ ಅಶ್ವತ್ಥಾಮ ಬ್ರದರ್ ಬರ್ತಾನೆ ಇಲ್ಲ ಅಂತಿದ್ದಾರೆ. ಸಿಗಾದಿ ರಮ್ಯಾ ಸಿಸ್ಟರ್, ವಿಡಿಯೋ ನೋಡಿ ನಿಮ್ಮ ಮನೆಗೆ ಬರುವೆ, ನೀವು ಬನ್ನಿ, ನಿಮ್ಮ ಲೈವ್ ಮುಗಿದ ಮೇಲೆ ನಿಮ್ಮ ವಿಡಿಯೋ ಕಮೆಂಟ್ ಹಾಕುವೆ, ನೀವು ಸ್ವಲ್ಪ ಹೊತ್ತು ಬಿಟ್ಟು ಬನ್ನಿ, ಇಲ್ಲ ಅಂದರೆ ಲಾಸಾಗತ್ತೆ. ಯಾವ ಊರು ನಿಮ್ಮದು ಅಂತಿದ್ದಾರೆ. ಹಾಗೇ ಇರುತ್ತೆ, ಆದರೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನೋ ಕನೆಕ್ಟ್ ಏನು ಕ್ಯಾನ್ಸಲ್ ಆಗಲ್ಲ. ಆದರೆ ಇದೇನಂತಾರಲ್ಲ ಸಪೋರ್ಟ್ ಐಡಿಗಳಿಂದ ಎಲ್ಲ ಆದರೆ ಕ್ಯಾನ್ಸಲ್ ಆಗುತ್ತೆ. ನನಗೆ ಗೊತ್ತಿಲ್ಲ, ನಾನು ಇವತ್ತು ಕೊಟ್ಟವರಿಗೆ ಇವತ್ತೇ ಕೊಟ್ಟಿದ್ದೀನಿ. ವಚನಗಳು ವಿತ್ ಮುಗುಳುನಗೆ ಅವರ, ನಾನು ನಿಮ್ಮ ಮನೆಗೆ ಹೋಗಿ ಅಲ್ಲಿ ಪುಟ್ಟ ಕೊಟ್ಟಿರುವ ಗಿಫ್ಟ್ ಬಸವಣ್ಣನನ್ನು ನೋಡಿ ಬಂದೆ ಅಂತಿದ್ದಾರೆ. ಆಹಾ ಈಶಾಮ್ಮ ಬನ್ನಿ ಬನ್ನಿ, ಹೇಗಿದ್ದೀರಿ? ನಿಮ್ಮ ಹಾಡು ಸೂಪರ್ ಆಗಿತ್ತು, ಇನ್ನೊಂದು ಮತ್ತೊಂದು ಹಾಕಿದ್ರಲ್ಲ ಅದನ್ನು ನೋಡಿದ್ದೀನಿ ನಾನು. ಕಸ್ತೂರಿಯವರೇ ಕಾಪಿ ಆಯಿತಾ ಅಂತ ಬಂದರು. ನಮ್ಮದು ನೆಲಮಂಗಲ ಸೀರೀಸ್ ಅಂತಿದ್ದಾರೆ ರಮ್ಯಾ ಸಿಸ್ಟರ್. ನಾನು ಲೈವ್ಗೆ ಹೋಗ್ತೀನಿ ಅಂತ ಅವರು ಬರೋದು ಇಲ್ಲ ಅಲ್ಲ ಸಿಸ್ಟರ್ ದವರು ಅಟ್ಲೀಸ್ಟ್ 10 ನಿಮಿಷನಾದರೂ ಮೆಸೇಜ್ ಮಾಡಬೇಕು ಅಂದರೆ ಬೇಜಾರು ಸತ್ತೆ. ಈಗ ಯಾರೂ ನಿಲ್ಲೋದಿಲ್ಲ, ನಾವು 10 ನಿಮಿಷ ಅಲ್ಲ, ನಾವು ಅರ್ಧ ತಾಸು ಕೊಟ್ಟರು ಕೂಡ 2-3 ಅಂದರೆ ದಿನಕ್ಕೆ 2-3 ಲೈವ್ ಮಾಡೋರು ಇರ್ತಾರೆ ಒಂದಿಷ್ಟು ಜನ. ಅವರಿಗೆ ಸುಮಾರು ದಿವಸಕ್ಕೆ 40ರಿಂದ 50 ಕಡೆ ಸಪೋರ್ಟಿಗೆ ಹೋಗಬೇಕು, ಒಂದು ಹತ್ರ ಇದ್ದರೆ ಸಾಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂತ ಅಂದ್ರೆ ಅತ್ಲಾಗಿತ್ಲ ನಿಲ್ಲಕ್ಕೆ ಶುರು ಮಾಡ್ತಾರೆ ಜನ, ಏನು ಮಾಡಲಿಕ್ಕಾಗಲ್ಲ. ಯಾರಿದು ಬ್ಲೋಬು? ನಾನು ನಿನ್ನ ಮನೆಗೆ ಹೋಗಿ ಬಂದೆ, ಗುಂಡಮ್ಮ ಅಂತ ಅನ್ಸುತ್ತೆ, ಸಪೋರ್ಟ್ ಐಡಿಂದ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ ರಮೇಶ್ ಸಿಸ್ಟರ್, ಲೈವ್ ಇಂದ ಮೇಲೆ ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಹಾಕಿ, ನಿಮ್ಮ ಮನೆಗೆ ನಾನು ಅದೇ ರೀತಿ. ರಾತ್ರಿ ಬಂದರೆ ಒಂಥರ ಪ್ರಾಬ್ಲಮ್, ಬೆಳಗ್ಗೆ ಬಂದರೆ ಒಂಥರ ಪ್ರಾಬ್ಲಮ್ ನೆಟ್ವರ್ಕಿಂದು. ಈ ಥರ ನೆಟ್ವರ್ಕ್ ಹೋಗೋದು.